ಲೋಕಸಭೆ ಚುನಾವಣೆ ಆರಂಭ ಆಗ್ತಾ ಇದ್ದ ಹಾಗೆ ಅಭ್ಯರ್ಥಿಗಳು ಲಕ್ಷ ಲಕ್ಷ ಗಟ್ಟಲೆ ಹೆಲಿಕಾಪ್ಟರ್ಗಳನ್ನ ಬಾಡಿಗೆ ತೆಗೆದುಕೊಂಡು ಓಡಾಟ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಹೆಲಿಕಾಪ್ಟರ್ಗಳ ಬಾಡಿಗೆ ಬೆಲೆ ಎಷ್ಟು, ಒಂದು ದಿನಕ್ಕೆ ಅಥವಾ ಒಂದು ಗಂಟೆಗೆ ಅವರು ಮಾಡುವಂತಹ ಚಾರ್ಜ್ ಎಷ್ಟು, ಎಷ್ಟು ಸೀಟರ್ಗಳ ಹೆಲಿಕಾಪ್ಟರ್ನ ತೆಗೆದುಕೊಂಡು ಎಷ್ಟು ಖರ್ಚಾಗುತ್ತೆ, ಈ ಅಭ್ಯರ್ಥಿಗಳು ಇಷ್ಟು ಖರ್ಚು ಮಾಡಿ ಓಡಾಡುವಂತಹ ಅವಶ್ಯಕತೆ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಇದೀಗ ಉತ್ತರವನ್ನ ಹುಡುಕೋ ಪ್ರಯತ್ನ ಮಾಡೋಣ. ಲೋಕಸಭೆ ಚುನಾವಣಾ ಅಖಾಡ ರಂಗೇರ್ತಾ ಇದ್ದು ರಾಜಕೀಯ ನಾಯಕರು ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಸುತ್ತಾಡಿ ಪ್ರಚಾರ ಕಾರ್ಯದಲ್ಲಿ ತಮ್ಮನ್ನು ತಾವು ನಿರತರಾಗಿಸಿಕೊಂಡಿದ್ದಾರೆ. ಅದರಲ್ಲೂ ಲಕ್ಷ ಲಕ್ಷ ಬಾಡಿಗೆಯನ್ನ ಕೊಟ್ಟು ನಾಯಕರು ಹೆಲಿಕಾಪ್ಟರ್ಗಳಲ್ಲಿ ಸವಾರಿ ಮಾಡ್ತಾ ಇದ್ದಾರೆ. ಇನ್ನು ಮತಬೇಟೆಗೆ ಸುತ್ತಾಡುವಂತಹ ನಾಯಕರಿಗಾಗಿ ನೂರಾರು ಹೆಲಿಕಾಪ್ಟರ್ಗಳನ್ನ ಕಾಯ್ದಿರಿಸಲಾಗಿದೆ. ಇತ್ತೀಚೆಗೆ ಬಿಜೆಪಿ ಸೇರ್ಪಡೆಯಾಗಿರುವ Janardhana Reddy ಅವರು ಅಷ್ಟೇ, ಬಳ್ಳಾರಿಗೆ ಹೋಗ್ಲಿ, ಬೆಂಗಳೂರಿಗೆ ಬರ್ಲಿ ಅಥವಾ ಅಕ್ಕಪಕ್ಕದ ಎಲ್ಲೇ ಒಂದು ಸಣ್ಣ ಪುಟ್ಟ ನಗರ ಅಥವಾ ಹಳ್ಳಿಗಳಿಗೂ ಕೂಡ ಹೆಲಿಕಾಪ್ಟರ್ನಲ್ಲಿ ಹೋಗ್ತಾರೆ. ಹದಿನೈದು ವರ್ಷದ ಹಿಂದೆಯೇ ತಮ್ಮದೇ ಆದಂತಹ ಹೆಲಿಕಾಪ್ಟರ್ಗಳಲ್ಲಿ ಸುತ್ತಾಡುತ್ತಾ ರಾಜ್ಯ ರಾಜಕೀಯದಲ್ಲಿ Janardhana Reddy ಸದಾ ಸದ್ದು ಮಾಡಿದ್ರು. ಆದ್ರೆ ಅವರ ಬಂಧನದ ಬಳಿಕ ಅವರ ಹೆಲಿಕಾಪ್ಟರ್ಗಳು ಸೀಸ್ ಆಗಿದ್ವು. ಇದೀಗ ರಾಜಕೀಯ ರಂಗದಲ್ಲಿ ಮತ್ತೆ ಎಂಟ್ರಿ ಕೊಟ್ಟಿರುವಂತಹ ರೆಡ್ಡಿ ಮತ್ತೆ ಹೆಲಿಕಾಪ್ಟರ್ ಮೂಲಕ ಸುತ್ತಾಡ್ತಾ ಇದ್ದಾರೆ. ಸದ್ಯ ರೆಡ್ಡಿ ಮಾತ್ರವಲ್ಲ, ಅನೇಕರು ಕೂಡ ಹೆಲಿಕಾಪ್ಟರ್ಗಳ ಮೊರೆ ಹೋಗಿದ್ದು ಹೆಲಿಕಾಪ್ಟರ್ಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ರಾಜ್ಯದಲ್ಲಿ ಸುಮಾರು ನೂರ ಐವತ್ತು ಹೆಲಿಕಾಪ್ಟರ್ ಹಾಗೂ ಮಿನಿ ವಿಮಾನ ಈಗಾಗಲೇ ಬುಕ್ ಆಗಿವೆ. ಹೆಲಿಕಾಪ್ಟರ್ಗಳ ಬಾಡಿಗೆ ದರದಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಹೆಚ್ಚಾದ್ರೂ ಕೂಡ ತಲೆ ಕೆಡಿಸಿಕೊಳ್ಳದೆ ನಾಯಕರು ಸವಾರಿಯನ್ನ ಮಾಡ್ತಾ ಇದ್ದಾರೆ. ಎಷ್ಟಿದೆ ಹೆಲಿಕಾಪ್ಟರ್ಗಳ ಬಾಡಿಗೆ ಅಂತ ನೋಡೋದಾದ್ರೆ, ಟೂ ಸೀಟ್ ನ ಹೆಲಿಕಾಪ್ಟರ್ ಬೆಲೆ ಗಂಟೆಗೆ ಎರಡು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿ, ನಾಲ್ಕು ಆಸನದ ಹೆಲಿಕಾಪ್ಟರ್ ಗಂಟೆಗೆ ಎರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ, ಆರು ಆಸನದ ಮಿನಿ ವಿಮಾನ ಗಂಟೆಗೆ ಮೂರು ಲಕ್ಷ ರೂಪಾಯಿ, ಎಂಟು ಆಸನದ ಮಿನಿ ವಿಮಾನ ಗಂಟೆಗೆ ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ, ಹದಿಮೂರು ಆಸನದ ಮಿನಿ ವಿಮಾನ ಗಂಟೆಗೆ ನಾಲ್ಕು ಲಕ್ಷ ರೂಪಾಯಿ. ಸ್ವಂತ ಹೆಲಿಕಾಪ್ಟರ್ ಹೊಂದಿರುವವರು ಇನ್ನು ಯಾರು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇನ್ನೇನು ಸಿಗ್ಬೇಕಾಗಿದೆ.